ಎಲ್ಲರಿಗೂ ನಮಸ್ಕಾರ. ಈ ದಿನ ಟಿಫನ್ಗೆ ನಾನು ಸಿಂಪಲ್ಲಾಗಿ ಶಾವಿಗೆ ಬಾತನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಯಾವುದೇ ತರಕಾರಿನೂ ಹಾಕ್ತಿಲ್ಲ, ಅರ್ಜೆಂಟಾಗಿ ಬೇಗ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸಾಸಿವೆ ಸಿಡಿತಾ ಇದೆ. ಮೊದಲೇ ನಾನು ಕ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಒಟ್ಟಿಗೆ ಹಾಕ್ತೀನಿ. ಅದು ಎಣ್ಣೆಯಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅದಕ್ಕೆ ಕಟ್ಟಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋವಂತಹ ಟೊಮೆಟೊನ ಸೇರಿಸ್ಕೊಳ್ತೀನಿ. ಬೇಕಾದರೆ ನಿಂಬೆಹಣ್ಣು ಸೇರಿಸ್ಕೋಬೋದು. ನಿಂಬೆಹಣ್ಣು ಇವಾಗ ಸೇರಿಸ್ಕೊಳ್ಳೋದು ಬೇಡ, ಟೊಮೆಟೊ ಮಾತ್ರ ಒಗ್ಗರಣೆಗೆ ಸೇರಿಸ್ಕೋಬೇಕಾಗುತ್ತೆ. ನಿಂಬೆಹಣ್ಣು ಸೇರಿಸ್ಕೋಬೇಕು ಅಂದರೆ ಲಾಸ್ಟಲ್ಲಿ ಶಾವಿಗೆ ಎಲ್ಲ ಕೆಳಗಡೆ ಇಳಿಸ್ಕೊಳ್ತೀವಲ್ವ, ಆಗ ಸೇರಿಸ್ಕೋಬೋದು. ನನಗೆ ಟೊಮೆಟೊ ಇಷ್ಟ, ಸೊ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಅರ್ಧ ಬೆಂದ ಮೇಲೆ ಅದಕ್ಕೆ ನೀರನ್ನು ಸೇರಿಸ್ಕೊಳ್ತೀನಿ. ಈ ಸ್ಟೇಜಲ್ಲೇ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನೀರು ನೀರು ಜೊತೆಗೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಉಪ್ಪು ಕಡಿಮೆ ಆದರೆ ಪರವಾಗಿಲ್ಲ, ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ ಅಲ್ವಾ. ಸೊ ಈಗ ನೀರು ಕುದೀಲಿಕ್ಕೆ ಶುರುವಾಗಿದೆ. ಈಗ ಶಾವಿಗೆನ ಮೊದಲೇ ಹುರಿದಿಟ್ಕೊಂಡಿದ್ದಂತಹ ಶಾವಿಗೆನ ನಾನು ಕುದಿಯೋ ನೀರಿಗೆ ಸೇರಿಸ್ಕೊಳ್ತೀನಿ. ಎಲ್ಲ ಕಡೆ ಈಕ್ವಲಾಗಿ ಶಾವಿಗೆನ ಹರಡ್ಕೊಂಡು ಅದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋದು. ಈ ರೀತಿ ಮಿಕ್ಸ್ ಮಾಡಿಕೊಂಡಾಗ ಗೊತ್ತಾಗುತ್ತೆ ಶಾವಿಗೆ ಕ್ವಾಂಟಿಟಿ ಕಡಿಮೆ ಇದೆ, ನೀರು ಜಾಸ್ತಿ ಇದೆ. ಸೊ ಇನ್ನೂ ಸ್ವಲ್ಪ ಶಾವಿಗೆನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದೆರಡು ನಿಮಿಷ ಹಾಗೆ ಮೀಡಿಯಮ್ ಉರಿಯಲ್ಲಿ ಕುದಿಯೋಕ್ಕೆ ಬಿಟ್ಟು ಅದನ್ನು ಮುಚ್ಚಿಡಿ. ಈಗ ಒಳ್ಳೆ ಶಾವಿಗೆ ರೆಡಿಯಾಗಿದೆ. ಅದಕ್ಕೆ ನಾನು ಇನ್ನೇನೂ ಹಾಕಿಲ್ಲ, ಗೋಡಂಬಿ ಮಾತ್ರ ಅಲ್ಲಲ್ಲಿ ಪೀಸ್ ಮಾಡಿ ಹಾಕಿದ್ದೀನಿ ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಅರ್ಜೆಂಟಾಗಿ ಮಾಡ್ಕೊಳ್ಳೋದಕ್ಕಿದು ಒಳ್ಳೆ ರೀತಿ. ಹಾಗೆಯೇ ಇಲ್ಲಿ ತುಂಬ ದಿನ ಆಗಿತ್ತು ದಾಳಿಂಬೆ ತಂದಿಟ್ಟು, ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಸಿಪ್ಪೆಲ್ಲ ಒಣಗೋಗಿದೆ, ಆದರೆ ಅದರ ಬಿ ಕಾಳುಗಳು ತುಂಬ ಫ್ರೆಶ್ ಆಗಿವೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ.
ಶಾವಿಗೆ ಉಪ್ಪಿಟ್ಟು. ಬೇಕಂದರೆ ಇದಕ್ಕೆ ತರಕಾರಿಗಳನ್ನು ಸಹ ಸೇರಿಸ್ಕೊಂಡು ಅದು ಬೇರೆ ಥರ ಶಾವಿಗೆ ಬಾತ್ ಅಂತ ಮಾಡೋದು, ಇದು ಶಾವಿಗೆ ಉಪ್ಪಿಟ್ಟು. ಈಗ ನಾನು ದಾಳಿಂಬೆಗೆ ಸೌತೆಕಾಯಿನ ಸೇರಿಸ್ಕೊಂಡು ಸ್ವಲ್ಪ ಸಕ್ಕರೆ, ಒಂದು ಒಂದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ಉಪ್ಪು ಸೇರಿಸ್ಕೋಬೋದು. ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.